ವೀಕ್ಷಕರೇ, ನೇರಳೆಕೆರೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಸಿದ್ದಪ್ಪನವರು ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಸಿದ್ದಪ್ಪ ಸಿ.
ನಿಮ್ಮ ಗ್ರಾಮ ಪಂಚಾಯತಿ?
ಮಧುಗಿರಿ ತಾಲ್ಲೂಕು, ಮಿಡಿಗೇಶಿ ಹೋಬಳಿ, ನೇರಳೆಕೆರೆ ಗ್ರಾಮ ಪಂಚಾಯಿತಿ. ನೂತನವಾಗಿ ಸರ್ವಾನುಮತದಿಂದ ತಾರೀಕು 16/9/2025ರಂದು ನಾನು ಸರ್ವಾನುಮತದಿಂದ ಅಧ್ಯಕ್ಷ ಪದವಿಗೆ ಆಯ್ಕೆಯಾಗಿದ್ದೀನಿ.
ನಿಮ್ಮನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ
ನಮ್ಮನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ಸರ್ವ ಸದಸ್ಯರಿಗೂ ನನ್ನ ಧನ್ಯವಾದಗಳು.
ಸರ್, ನೀವು ಸದಸ್ಯರ ಅವಧಿಯಲ್ಲಿ ಏನೇನು ಕೆಲಸ ಮಾಡಿದಿರಿ ಸರ್ ಊರಲ್ಲಿ?
ಊರಲ್ಲಿ ಸ್ವಚ್ಛತೆ, ಗ್ರಾಮ ನೈರ್ಮಲ್ಯ, ಕುಡಿಯೋ ನೀರು, ಬಡವರಿಗೆ ಬಂದಿರೋ ಮನೆ ಹಂಚಿಕೆ, ಹಕ್ಕುಪತ್ರಗಳು, ಇನ್ನೊಂದು ಮತ್ತೊಂದು ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದೀನಿ. ಹಂಗಾಗಿ ಊರಲ್ಲಿ ಏನೇ ತೊಂದರೆ ಇದ್ದರೂ ನನ್ನ ಮುಖಾಂತರವಾಗಿ ಬಗೆಹರಿಸ್ಕೊಂಡು ಹೋಗ್ಯಾರ ಹೊರತು ನಮ್ಮ ಜನಾಂಗ ನನ್ನ ಬಿಟ್ಟೇನು ಹೋಗಿಲ್ಲ.
ಬೇರೆ ಬೇರೆ ಏನೇನು ಕೆಲಸಗಳು ಮಾಡಿಸಿದ್ದೀರಾ ಸರ್ ಶಾಶ್ವತವಾಗಿರೋ?
ಸಾರ್ವಜನಿಕವಾಗಿ ನಮ್ಮ ದೇವಸ್ಥಾನ ಮುಂದೆ CC ಹಾಕ್ಸಿದ್ದೀನಿ. ತಿರ್ಗಾ ಊರೊಳಗೆ ಚರಂಡಿಗಳು ಮಾಡಿಸಿದ್ದೀನಿ. ಇನ್ನೊಂದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸಿದ್ವಿ, ಪೈಪ್ ಲೈನು. ಇನ್ನೇನು ಇದ್ಯಾವುದೋ ಮನೆ ಮನೆ ಗಂಗೆ ಇನ್ನೇನು ಬರುತ್ತೆ ನಮ್ಮೂರಿಗೆ, ಅದನ್ನು ಪೂರಕವಾಗಿ ಮಾಡಿಸ್ತೀನಿ ಸರ್.
ಸರ್, ಮೂಲಭೂತವಾಗಿ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಮಸ್ಯೆ ಏನಾದರೂ ಇದೆಯಾ ಸರ್?
ಇಲ್ಲ ಇಲ್ಲ ಸರ್, ನಮ್ಮ ಪಂಚಾಯತಿಯಲ್ಲಿ ಬೇರೆ ಕಡೆನೂ ಎಲ್ಲೂ ಇಲ್ಲ, ಇಲ್ಲೂ ಎಲ್ಲೂ ಇಲ್ಲ. ಮೂಲಭೂತ ಸೌಕರ್ಯ ಎಲ್ಲರಿಗೂ ತಲುಪೈತೆ, ಪ್ರತಿಯೊಂದು ಕುಟುಂಬಕ್ಕೂ ತಲುಪೈತೆ.
ಸರ್, ನೀವು ಇವಾಗ ಮೊದಲು ಸದಸ್ಯರಾಗಿದ್ರಿ, ಆ ಅವಧಿಲಿ ಅಷ್ಟು ಕೆಲಸ ಮಾಡಿದ್ರಿ. ಈಗ ಅಧ್ಯಕ್ಷರಾಗಿದ್ದೀರಾ. ನಿಮ್ಮ ವ್ಯಾಪ್ತಿ ಬರುವ ಪಂಚಾಯತಿಗೆ ಬರುವ ಹಳ್ಳಿಗಳಿಗೆಲ್ಲ ನೀವೇ ಇವಾಗ ಹೆಡ್ ತರ.
10 ಹಳ್ಳಿಗೆ ನಾವೇ.
ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಏನಿಲ್ಲ, ನಾವು ಆರೋಗ್ಯದ ಬಗ್ಗೆ, ಸ್ಕೂಲ್ ಮಕ್ಕಳ ಬಗ್ಗೆ, ಸ್ವಚ್ಛತವಾಗಿ, ತಿರ್ಗಾ ನಾಗರಿಕರ ಬಗ್ಗೆ, ಹಂಗಾಗಿ ಹೆಚ್ಚಿನ ಆದ್ಯತೆ ಕೊಟ್ಕೊಂಡು ನಂದೆಷ್ಟೇ ದಿನ ಇರಲಿ ಅಷ್ಟೊಂದು ಆದ್ಯತೆಯಾಗಿ ಕೊಟ್ಕೊಂಡು ಕೆಲಸ ನಿರ್ವಹಿಸ್ತೀನಿ ಅಂತ ಹೇಳಿ ಹೇಳ್ತೀನಿ.
ಸರ್, ಯಾವ್ದಾದ್ರು ಮಶಾಣಗಳು ಏನಾದ್ರು ಅಭಿವೃದ್ಧಿಗಳು
ಮಾಡಿದ್ದೀವಿ, ಮಶಾಣ ಅಭಿವೃದ್ಧಿ ಮಾಡಿದ್ದೀವಿ.
ಯಾವ ಊರಲ್ಲಿ ಮಾಡಿದ್ದೀರಾ?
ನೇರಳೆಕೆರೆಯಲ್ಲಿ ಮಾಡಿದ್ದೀವಿ, ಕೃಷ್ಣಾಪುರದಲ್ಲಿ ಮಾಡಿದ್ದೀವಿ, ಅಪ್ಪೇನಹಳ್ಳಿಗೆಲ್ಲ ತೋರಿಸ್ತೀವಿ. ಇನ್ನ ಜಾಗ ಗುರ್ತು ಮಾಡ್ಯಾರೆ. ನಮ್ಮೂರಲ್ಲೂ ಕಾಟನಹಳ್ಳಿಗಳು ಜಾಗ ಗುರ್ತು ಮಾಡ್ಯಾರೆ. ಇನ್ನ ಬೇಲಿ ತಂತಿ ಇನ್ನೊಂದು ಮತ್ತೊಂದು ಹಾಕಿಲ್ಲ. ನೇರಳೆಕೆರೆಯಲ್ಲಿ 4 ಎಕರೆ ಮಶಾಣ ಮಾಡಿದ್ದೀವಿ ಹೊಸದಾಗಿ.
ನಮ್ಮ ಅಧಿಕಾರದ ಅವಧಿಯಲ್ಲಿ.
ನಿಮ್ಮ ಸದಸ್ಯರೆಲ್ಲ ಸ್ಪಂದಿಸ್ತಾರಾ ಸರ್?
ಎಲ್ಲ ಸ್ಪಂದಿಸ್ತಲೇ ನನ್ನ ಹಿಂಗೆ ಮಾಡ್ಯಾರೆ.
PDO ಅವ್ರು ಹೆಂಗೆ?
ಹಿಡುವ ನಮ್ಮರು ನರಸಿಂಹಮೂರ್ತಿ ಎಂಬರಿದ್ರು. ಈಗ ರಜನಿ ಅಂತ. ಇವರು 5 ವರ್ಷದಿಂದಲೂ ರಜನಿ ಅವರು ಇದ್ರು. ನಾವು ನರಸಿಂಹಮೂರ್ತಿ ಸರ್ನ ಸಿದ್ದಾಪುರದವ್ರನ್ನ ತೆಗೆಸ್ಕೊಂಡು ನಾವು ನಮ್ಮ PDO Rajani ಅವ್ರನ್ನೇ ಹಾಕಿಸ್ಕೊಂಡಿದ್ದೀವಿ ಸರ್.
ಹೌದಾ?
ಒಳ್ಳೆಯ ಮಾರ್ಗದರ್ಶನ ಮಾಡ್ತಾರೆ ನಮಗೆ. ನೆನ್ನೆಲ್ಲ ಕರ್ಕೊಂಡೋಗಿ ಮಧುಗಿರಿಯಲ್ಲಿ ಈ ಥರನೇ ಮಾಡಬೇಕು, ಹಿಂಗೆ ಮಾಡಬೇಕು ಅಂತೇಳಿ ನಿನ್ನೆ ಮಧುಗಿರಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿಸಿದ್ರು. ಇನ್ನು ನಿನ್ನೆ ಸರ್, ನಂದು ಸೋಮವಾರ ಇದು ಬರ್ತೈತಿ.
ಸರ್, ನಿಮ್ಮ ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಶಾಸಕರು ಒಂಥರ ದೇವರಿದ್ದಂಗೆ ಬಿಡಿ ಸರ್. ಏನಂದ್ರೆ ಮುಂಗೋಪ. ಅದನ್ನು ತಡೆಯಲ್ಲ. ಅಭಿವೃದ್ಧಿ ಕೆಲಸದಾಗ ಆತನ ಮೀಸ 224 ಮಿನಿಸ್ಟ್ರು, MLA ಇದ್ರು, ಅವ್ರನ್ನ ಮೀರ್ಸ ಜನಾಂಗ ಯಾರೂ ಇಲ್ಲ. ಅಲ್ಲದೆ ಅವ್ರ ಮಗನೂ ಅಷ್ಟೇ MLC. ಬಡವ್ರ ಬಗ್ಗೆ ಬಹಳ ಕಾಳಜಿ. ನಾವು ಡೈರೆಕ್ಟಾಗಿ ಹೋದ್ರೆ ಯಾರನ್ನ ನಮ್ಮ ಲೀಡರ್ನು ಕರ್ಕೊಂಡು ಹೋಗಂಗಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ನಾನೇ ಹೋಗಿ ಡೈರೆಕ್ಟ್ ಹೋಗಿ ಕಾಣಿಸ್ರಿ, ಕರೆದು ನಿಂದೇನೋ ಸಮಸ್ಯೆ ಅಂತ ಮಾತಾಡಿಸಿ ಬಹಳವಾಗಿ ಅನ್ಯೋನ್ಯವಾಗಿ ಇದು ಮಾಡ್ಕೊಡ್ತಾರೆ ಸರ್. ನಮ್ಮ ಇಡೀ ಈಗ ಇಲ್ಲಿ 1 ಕೋಟಿದು ರೋಡೇ ಮೊನ್ನೆ ಸ್ಯಾಂಕ್ಷನ್ ಆಗೈತೆ. ಹತ್ತಿರ ನಮ್ಮ ಪಂಚಾಯತಿಗೆ 1.5 ಕೋಟಿಯಿಂದ 2 ಕೋಟಿ 23ರಲ್ಲಿ ಮಾಡಿಕೊಟ್ಟವ್ರೆ. 13ರಲ್ಲಿ ಬಿಡ್ರಿ, ಅದನ್ನ ಹೇಳೋದು ಬೇಡ. ಹಂಗೆ ಗುರ್ಸಿ ಎಲ್ಲ ಮಾಡ್ಯಾರ. ಒಂದೊಂದು ಹಳ್ಳಿಗೆ 10ರಿಂದ 15, 20 ಲಕ್ಷದವರೆಗೂ 10 ಹಳ್ಳಿಗೆ ಲೆಕ್ಕ ಹಾಕೊಳ್ಳಿ ಸರ್. 13ರಿಂದ 18ರವರೆಗೂ. ಈಗ ಆಲ್ರೆಡಿ 1.5 ಕೋಟಿಯಿಂದ 2 ಕೋಟಿ ಟಾರ್ ಅಭಿವೃದ್ಧಿ ಮಾಡಿದೆ. ರೋಡೆಲ್ಲ ಕಿತ್ತೋಗಿದ್ವು, ತೋರಿಸಿದ್ವಿ, ಬಂದಿದ್ರು. ಆಯ್ತು ಮಾಡಿಸ್ಕೊಡ್ತೀನಿ ಅಂತೇಳಿ ಮಾಡಿ ಕಾಂಟ್ರಾಕ್ಟ್ ಅಲ್ಲೇ ಆಗಿ ಕೆಲಸನೂ ಆಗ್ತಾ ಇದೆ.
ಸರ್, ಮುಂದೆ ಹಬ್ಬ ಬರ್ತಾ ಇದೆ, ವಿಜಯದಶಮಿ. ಆ ನಾಡಿನ ಜನತೆ ಹಾಗೂ ನಿಮ್ಮ ಗ್ರಾಮದ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾಡಿನ ಜನತೆ, ನಾಡ ಹಬ್ಬ, ನಾಡಿನ ಜನತೆಗೂ ಮತ್ತು ನಮ್ಮ ಗ್ರಾಮ ಜನತೆಗೂ ನಮ್ಮ ಪಂಚಾಯತಿ ಜನತೆಗೂ ಆ ಮಹಾತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಹೇಳಿ ಹೇಳ್ತೀನಿ ತಾಯಿ.
ನಮ್ಮ ಕಡೆಯಿಂದ ನಿಮಗೆ ದಸರಾ ಹಬ್ಬದ ಶುಭಾಶಯಗಳು ಸರ್.
ಆಯ್ತು.
Thank you sir.